ಸೈಕಲ್ ಕೋವಾನ ಕಾನ್ಸೆಪ್ಟ್ ತಂದಿದೆ ನಿಮ್ಮ ತಾತ ಅವರು.
ನಮ್ಮ ತಾತ ಅವರು, ನಮ್ಮ ತಾತ.
ಯಾವಾಗ ಶುರು ಮಾಡಿದ್ದು?
ಫಸ್ಟ್ ಆಫ್ ಆಲ್ ನಾವು ಬಳ್ಳಾರಿ ಜನತೆಗೆ ನಾವು ತುಂಬ thanks ಹೇಳ್ತೀವಿ. ಇವತ್ತು ನಾವು ಏನೇ ಇದ್ದರೆ ಬಳ್ಳಾರಿ ಜನದಿಂದಲೇ ನಾವು ಇರೋದಿಲ್ಲಿ.
ಮೈಕು ಏನೋ ಪ್ರಾಬ್ಲಮ್ ಆಗಿದೆ, ಸೊ ಮೈಕ್ ಇಲ್ಲದೆ ಮಾತಾಡ್ತಾ ಇದ್ದೀನಿ, ನಿಮ್ಗೆ ಕೇಳಿಸ್ತಿದೆಯೋ ಗೊತ್ತಿಲ್ಲ ನನಗೆ. ವಿಡಿಯೋ ನೋಡ್ತಿರೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಿವತ್ತು ಎಲ್ಲಿದ್ದೀನಿ ಅಂತ ಅಂದರೆ ಬಳ್ಳಾರಿಗೆ ಬಂದಿದ್ದೀನಿ. ಬಳ್ಳಾರಿಗೆ ಏನಕ್ಕೆ ಬಂದಿದ್ದೀನಿ ಅಂತ ಅಂದರೆ, ನೀವು ಬೆಂಗಳೂರಲ್ಲಿ ಮತ್ತು ಸುತ್ತಮುತ್ತ ಕಡೆ ಎಲ್ಲ ನೀವು ಕೋವಾಗಳನ್ನ ತಿಂದಿರ್ತೀರ. ಇನ್ನು ಬೆಂಗಳೂರಲ್ಲಂತೂ ಜಾಸ್ತಿ ಈ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಅದೆಲ್ಲ ಇದರಲ್ಲೆಲ್ಲ ಈ ಕೋವಾನ ಮಾಡ್ತಿರ್ತಾರೆ, ನೀವು ಪಕ್ಕಾ ತಿಂದಿರ್ತೀರ ಅಲ್ಲಿ. ಅದಕ್ಕೆ ಬಳ್ಳಾರಿ ಸೈಕಲ್ ಕೋವಾ ಅಂತಲೇ ಫೇಮಸ್ ಆಗೋಗಿದೆ. ನಾನು ಕೂಡ ಅಲ್ಲಿ ಬೆಂಗಳೂರಲ್ಲಿದ್ದಾಗ ಟ್ರೈ ಮಾಡಿದ್ದೀನಿ. ಅದು ಎಲ್ಲಿ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಅವ್ರು ಕೇಳಿದಾಗ ಬಳ್ಳಾರಿಲಿ ಮಾಡ್ತಾರೆ ಅಂತಂದರು. ಈ ನನ್ನ ಹಿಂದೆ ಏನು ಕಾಣಿಸ್ತಿದೆಯೋ ಸುಮಾರು ಎಪ್ಪತ್ತಾರು ವರ್ಷಗಳಿಂದ ಇಲ್ಲೇ ಬಳ್ಳಾರಿ ಕೋವಾನ ಮಾಡ್ಕೊಂಬರ್ತಿರೋದು. ಇವರೇ ಫಸ್ಟು ಕೋವಾನ ಶುರು ಮಾಡಿದ್ದು. ಅಂದರೆ ಇವಾಗ ಮಾಡ್ತಿದ್ದಾರಲ್ಲ ಅವ್ರ ತಾತನೇ ಕೋವಾನ ಇಂಟ್ರೊಡ್ಯೂಸ್ ಮಾಡಿದ್ದು. ಸಾವಿರದ ಒಂಬೈನೂರ ನಲ್ವತ್ತೆಂಟನೇ ಇಸ್ವಿಲೇನೋ ಕೋವಾನ ಮಾಡಿದ್ರಂತೆ. ಸೊ ನಾನು ಯಾರು ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಹುಡುಕ್ತಿದ್ದಾಗ ಗೊತ್ತಾಗಿದ್ದು ಇವರೇ ಫಸ್ಟು ಕೋವಾನ ಮಾಡಿದ್ದು. ಸೊ ಒಳಗಡೆ ಹೋಗೋಣ. ಈಗಲೂ ಕೂಡ ಸೌದೆ ಒಲೆಯಲ್ಲೇ ಮಾಡೋದಂತೆ. ಒಳಗಡೆ ಹೋಗಿ ಅವ್ರು ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ, ಹೇಗೆ ಹೇಗೆಲ್ಲ ಮಾಡ್ತಾರೆ ಮತ್ತು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ನು ಅವ್ರ ಹತ್ರ ಮಾತಾಡಿಸಿ ತಿಳ್ಕೊಳ್ಳೋಣ ಬನ್ನಿ. ನಿಮ್ಗೇನಾದರೂ ಕೋವಾ ಬೇಕು ಅಂತ ಅಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಂಗೆ ಇವಾಗ ಒಳಗಡೆ ಹೋಗೋಣ ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಬೆಂಗಳೂರಲ್ಲಿ ಸೈಕಲ್ ಕೋವಾಗಳನ್ನ ತಿಂದಿದ್ದೆ, ಅದೆಲ್ಲ ಬಳ್ಳಾರಿಯಿಂದನೇ ಬರುತ್ತೆ ಅಂತ ಹೇಳ್ತಾ ಇದ್ರು.
ಹೌದು,
ಸೊ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ಆಲಂ ಬಶಾ ಅಂದರೆ.
ಹಾಂ ಹಾಂ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಏನೇ ಇದ್ರೆ ಬಳ್ಳಾರಿ ಜನದಿಂದನೇ ನಾವು ಇರೋದಿಲ್ಲಿ, ಎಲ್ಲ ಅವರೇ ನಮಗೆ ಪಾಪ್ಯುಲರ್ ಮಾಡಿರೋದು. ತುಂಬ ತುಂಬ ಧನ್ಯವಾದಗಳು ಬಳ್ಳಾರಿ ಜನರಿಗೆ. ಆಮೇಲೆ ಇದು ಪ್ರಾಸೆಸ್ ಬಂದ್ಬಿಟ್ಟು ಆ್ಯಕ್ಚುಲಿ ನಮ್ಮ ತಾತ ಅವ್ರು ಸ್ಟಾರ್ಟ್ ಮಾಡಿದ್ದು.
ಅಂದ್ರೆ ಇದು ಕೋವಾನ ಕಾನ್ಸೆಪ್ಟ್ ನೀವು ನಿಮ್ಮ ತಾತನೇ ಶುರು ಮಾಡಿದ್ದಾ?
ನಮ್ಮ ತಾತನೇ ಗುರು ಸಾಬ್ ಅಂತ ಹೇಳ್ಬಿಟ್ಟು ನಮ್ಮ ತಾತ ಅವರು.
ಹಾಂ ಹಾಂ.
ಅವರು ನಮ್ಮಪ್ಪ ಬಶೀರ್ ಅಹಮದ್, ಇನ್ನೊಬ್ಬರು ನಮ್ಮ ದೊಡ್ಡಪ್ಪ ಮಹಬೂಬ್ ಸಾಬ್, ಇವ್ರು ಮೂವರು ಮೇನ್ ಪಿಲ್ಲರ್
ಹ್ಞೂ ಹ್ಞೂ ಹ್ಞೂ. ಓಕೆ, ಅಂದರೆ ಸೈಕಲ್ ಕೋವಾನ ಕಾನ್ಸೆಪ್ಟ್ ತಂದಿದ್ದೆ ನಿಮ್ಮ ತಾತ ಅವರು.
ನಮ್ಮ ತಾತ ಅವರು. ನಮ್ಮ ತಾತ ಇದು since nineteen forty eight nineteen forty eight ಇಂದ ಒಂದು ಈ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದು.
ಯಾವಾಗ ಶುರು ಮಾಡಿದ್ದು? Nineteen forty eight, ಸ್ವತಂತ್ರ ಬಂದು ಒಂದು ಒಂದು ವರ್ಷಕ್ಕೆ ಅವಾಗ ಇದನ್ನು ಈ ಕಾನ್ಸೆಪ್ಟ್ನ ಶುರು ಮಾಡಿದ್ದು.
ಇದು ಬದುಕಕ್ಕೆ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಹಾಂ ಹಾಂ ಹಾಂ
ಇವತ್ತು ನಮ್ಮ ಬಳ್ಳಾರಿ ಜನದಿಂದ ನಾವು ಇದೆಲ್ಲ ಫೇಮಸ್ ಆಗಿದ್ದೀವಿ.
ಹಾಂ ಹಾಂ.
ಏನೋ ಮಾಡ್ಕೊಂಡು ತಿಂತಾ ಇದೀವಿ. ನಮ್ಮದು ಫುಟ್ಪಾತೆ ಬಿಸ್ನೆಸ್ ಇದ್ದೀವಿ.
ಅಂದ್ರೆ ಅವಾಗಿಂದನೇ ಇದೇ ಜಾಗದಲ್ಲೇ ಮಾಡ್ತಾ ಇರೋದು, ಇದೇ ಇದು ಇದೇ ವಾತಾವರಣ.
ಎಲ್ಲರೂ ಇದೇ ಜಾಗದಲ್ಲಿ, ಇದೇ ಕಾನ್ಸೆಪ್ಟ್, ಇದೇ ವಾತಾವರಣ.
ಅಂದ್ರೆ ಹೇಗ್ ಮಾಡೋದು ಸರ್ ಇದನ್ನ?
ಇದನ್ನ ಬರೇ ಪ್ಯೂರ್ ಎಮ್ಮೆ ಹಾಲು, ಬರೇ ಎಮ್ಮೆ ಹಾಲು, ಸಕ್ಕರೆ, ಬಾದಾಮಿ, ಇಲಾಚಿ ಅಷ್ಟೇ.
ಎಮ್ಮೆ ಹಾಲು ಬಳಕೆ ಮಾಡ್ತೀರಾ? ಹಾಂ
ಏನ್ ಬೇರೆ ಏನ್ ಇಂಗ್ರೀಡಿಯೆಂಟ್ಸ್ ಇಲ್ಲ.
ಹಾಂ ಹಾಂ ಹಾಂ. ಎಷ್ಟು ಅವರ್ ಬೇಕಿದೆ ಪ್ರೊಸೆಸ್ ಆಗೋದಕ್ಕೆ?
ಸ್ವಲ್ಪ ಇದು ಬೇಕಾದ್ರೆ ತದಾಪು ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಬೇಕಾಗುತ್ತೆ.
Five to six hours.
Five to six hours ಬೇಕಾಗುತ್ತೆ. ನಾವೆಲ್ಲ ಬೆಂಗಳೂರು ಮತ್ತೆ ಈ ಕಡೆ ಕೊಪ್ಪಳ, ಹೊಸಪೇಟೆ, ದಾವಣಗೆರೆ, ಚಿತ್ರದುರ್ಗ
ಎಲ್ಲೆಲ್ಲಿ ಸಪ್ಲೈ ಆಗುತ್ತೆ ಸರ್ ಇದು? ಹಾಂ ಹ್ಞೂ. ಅಥವಾ ಯಾರೋ ಜನ ಜನಕ್ಕೆ ಬೇಕು ಅಂದ್ರೆ ಕಳಿಸ್ಕೊಡ್ತೀರಾ?
ಕಳಿಸ್ಕೊಡ್ತೀವಿ ಕಳಿಸ್ಕೊಡ್ತೀವಿ.
ನಿಮ್ಮ ನಂಬರ್ ಹೇಳಿ ಸರ್.
ನನ್ನ ನಂಬರ್ ಬಂದ್ಬಿಟ್ಟು nine seven three double one seven nine zero zero zero.
ಬೇಕು ಅಂದ್ರೆ ಎಷ್ಟು ಕೆ ಜಿ ಬೇಕು ಅಂದ್ರೆ ಕಳಿಸ್ಕೊಡ್ತೀರಾ?
ಕಳಿಸ್ಕೊಡ್ತೀವಿ ಒಂದು two days two days before.
Limited two days time ಬೇಕು. ಅಂದ್ರೆ ಇವಾಗ ಮಾಡ್ತೀವಲ್ಲ, ಎಷ್ಟು ದಿನ ಇಟ್ಕೋಬೋದು ಇದನ್ನ?
ಇದು ten days ten days perishable.
ten ಡೇಸ್ವರೆಗೂ ಇಟ್ಕೋಬೋದು. ಸೊ ಹೊರಗಡೆ ತೋರಿಸ್ತೀರಾ ಜಾ ಇದನ್ನ?
ಬನ್ನಿ ಬನ್ನಿ ತೋರಿಸ್ತೀನಿ.
ಹಾಂ, ಅದೇನೇನು ಜಾಗ ಏನೇನು ಎಕ್ಸ್ಪ್ಲೇನ್ ಮಾಡ್ತೀರಾ?
ಇದು ಫಸ್ಟ್ ಹಾಲು ಬರುತ್ತೆ, ಬಾಂಡಿ, ಖಾಲಿ ಬಾಂಡಿಯಲ್ಲಿ ಬಂದು ಹಿಂಗೆ ಹಾಕ್ತೀವಿ ಹಾಲು ಹಾಲು ಹಾಕ್ತೀವಿ.
ಹಾಂ, ಅಂದ್ರೆ ಫಸ್ಟು ಬಾಂಡ್ಲಿ. ಹಾಂ ಹಾಂ, ಹಾಲು ಹಾಕ್ತೀರಾ?
ಇದು ಒಂದು two to three hours three hours ಹಂಗೆ ಹಾಲಿಗೆ ಈ ಥರ ಕುದೀತಾ ಇರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ, ಕುದೀತಾನೆ ಇರುತ್ತೆ.
ಆದ್ಮೇಲೆ ಗಟ್ಟಿ ಆದ್ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ತೀವಿ.
ಸಕ್ಕರೆ
ಅದನ್ನು ತಿರ್ಗಿಸ್ತಾ ತಿರ್ಗಿಸ್ತಾ ಅದು ಕೆಳಗೆ ಇಟ್ಕೋಬಾರ್ದು, ಹಂಗೆ ಹಂಗೆ ತಿರ್ಗಿಸ್ತಾ ಇರ್ತೀವಿ. ಈ ಥರ ಈ ಥರ ಹಂಗೆ ತಿರ್ಗಿಸ್ತಾನೆ ಇರ್ತೀವಿ.
ಅಂದರೆ ತಿರುಗಿಸ್ತಾನೆ ಇರ್ತೀರ?
ಭಾಳ ತುಂಬ ಕಷ್ಟ ಕೆಲಸ ಇದು, ಬಟ್ ತಿರ್ಗಿಸ್ತಾನೆ ಇರ್ಬೇಕು.
ಹಾಂ ಹಾಂ, ತಿರುಗಿಸ್ತಾನೆ ಇರಬೇಕು ಎರಡು ಅವರ್.
ಇದು ತಿರ್ಗಿಸಿಲ್ಲ ಅಂದ್ರೆ ಅದು ಕೆಳಗೆ ಇಟ್ಕೊಂಡ್ಬಿಡ್ತದೆ. ಕೆಳಗೆ ಇಟ್ಟರೆ ಆ ಟೇಸ್ಟ್ ಹೋಗ್ಬಿಡ್ತದೆ.
ಹಾಂ, ಉಕ್ಕಲ್ಲ ಉಕ್ಕಲ್ಲ ಉಕ್ಕಲ್ಲ.
ಹಾ, ಉಕ್ಕತ್ತೆ, ಸ್ವಲ್ಪ ಸ್ವಲ್ಪ ಉಕ್ಕತ್ತೆ.
ಹಾಂ,
ಅದಕ್ಕೆ ನಾವು ಮನುಷ್ಯ ಕಂಪಲ್ಸರಿ ಇಲ್ಲಿ ಇರಲೇಬೇಕು, ತಿರ್ಗಿಸ್ತಾನೆ ಇರ್ಬೇಕು,
ಅಂದ್ರೆ ತಿರುಗಿಸ್ತಾನೆ ಇರ್ಬೇಕು. ನನ್ಗೆ ಎರಡು ನಿಮಿಷನೇ ಆಯ್ತಾ ಇಲ್ಲ, ಫುಲ್ ಸುಡ್ತೈತೆ. ಅದು ತಿರುಗಿಸ್ತಾನೆ ಇರ್ತೀರಾ?
ತಿರ್ಗಿಸ್ತಾನೆ ಇರಬೇಕು.
ಈ ಪ್ರೋಸೆಸ್ ಅಂದ್ರೆ ಐದು ಅವರ್ ಬೇಕಾ?
Five hours minimum, minimum five hours.
Five hours ಅದೆಲ್ಲ ಆಗಿ ಅಂದ್ರೆ ಗಟ್ಟಿ ಆಗತ್ತೆ.
ಬರೀ ನಾವು ಏನು ಮಿಷನರಿ ಗಿಷನರಿ ಏನು ಯೂಸ್ ಮಾಡಲ್ಲ, ಟ್ರೆಡಿಷನಲ್ ಯೂಸ್.
ಹಾಂ ಹಾಂ. ಹ್ಮ್ ಹ್ಮ್
ಬರೀ ಸೌದೆ ಇದು, ಆ ಸೌದೆ ಕಟ್ಟಿಗೆಗಳಿರ್ತಾವ, ಸೌದೆಗಳು ಇದೆ, ಎಲ್ಲ ಇದೆ ಅಷ್ಟೇ.
ಹಾಂ, ಅದಂದ್ರೆ ನೀಟಾಗಿ ತಿರ್ಗಿಸಿ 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 ಗಟ್ಟಿ ಮಾಡಿ ಗಟ್ಟಿ ಮಾಡಿ ಎತ್ಕೊಂಡು ಹೋಗಿ ಆಮೇಲೆ ಅದನ್ನ ಆರಕ್ ಬಿಡ್ತೀರಾ ಇಲ್ಲ ಹಂಗೆ ಪಟ್ಟಂತ ತುಂಬಿಸ್ಬಿಡ್ತೀರಾ?
ತಿರ್ಸಿ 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 ಮಾಡ್ತೀವಿ. ಇಲ್ಲ, ಸ್ವಲ್ಪ ಹಾಳಾಗ್ಬೇಕು, ಸ್ವಲ್ಪ ತಣ್ಣಗಾದ್ರೇನೆ ಅದು ಇದು.
ಹಾ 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 ಹಾ
ಬಿಸಿ ಇದ್ರೆ ಸ್ವಲ್ಪ ಇದಾಗ್ಬಿಡ್ತದೆ, ಒಂದು ಥರ ಹುಳಿ ಬಂದ್ಬಿಡ್ತದೆ. ಸೊ ತಣ್ಣಗೆ ಮಾಡಿನೇ ಮಾಡ್ತೀವಿ. ಈ ಥರ ಎಲ್ಲ ಪ್ರಾಸೆಸ್ ಪ್ರಾಸೆಸ್ ನೋಡ್ಕೊಟ್ಟಿನಲ್ಲ ನಿಮಗೆ,
ಹಾ, ಅದೇ ಅದು ಹಿಂಗೆ ತುಂಬಿಸ್ಕೊಂಡು ಇದು ಮಾಡ್ತೀರಾ.
ತುಂಬಿಸ್ಕೊಂಡು
ಟೇಸ್ಟ್ ಮಾಡ್ಬೋದಾ ಅದನ್ನ?
ಮಾಡಿ ಸರ್, ಟೇಸ್ಟ್ ಮಾಡಿ ಕೊಟ್ಟಿನಲ್ಲ.
ಹ್ಮ್.
ಏ ಅಬ್ಜರ್ ಅದೇ ಟೇಸ್ಟ್ ನೋಡ್ತೀವಿ ನೋಡಿ. ಇದೇ ಕಟ್ಟಿಗೆ ಯೂಸ್ ಮಾಡೋದು ನಾವು.
ಈ ಕಟ್ಟಿಗೆಗಳೇ.
ಹಾಂ,
ದಿನಕ್ಕೆ ಎಷ್ಟು ಕೆ ಜಿ ಮಾಡ್ತೀರಾ ಸರ್?
ದಿನಕ್ಕೊಂದು ನಲ್ವತ್ತಿಂದ ಐವತ್ತು ಕೆ ಜಿ ಮಾಡ್ತೀವಿ ಸರ್.
ದಿನಕ್ಕೆ ನಲ್ವತ್ತರಿಂದ ಐವತ್ತು ಕೆ ಜಿ ಮಾಡ್ತೀರಾ?
ನಾನು ನಮ್ಮಣ್ಣ ಇದೇ ಬಿಸ್ನೆಸ್ ನಮ್ದು, ಬೇರೆ ಬದುಕಾಗಿದೆ.
ಇದೇ ಬಿಸ್ನೆಸ್ ಅಂದ್ರೆ ದಿನಕ್ಕೆ ನಲ್ವತ್ತರಿಂದ ಐವತ್ತು ಕೆ ಜಿ ಸೆಲ್ ಆಗುತ್ತೆ. ಎಷ್ಟು ಗಂಟೆಗೆ ಶುರು ಮಾಡ್ತೀರಾ ಮಾಡೋದನ್ನ?
ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಆರು ಗಂಟೆಯಿಂದ ಶುರು ಮಾಡ್ತೀರಾ? ಆ, ಆರು ಗಂಟೆಯಿಂದ ಚಲೋ ಆಗ್ತಾನೆ ಇರುತ್ತೆ.
ಆರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಷ್ಟೇ.
ಅಂದ್ರೆ continuous process ನಿಲ್
Continuous twelve thirty one ಓ ಕ್ಲಾಕ್ವರೆಗೆ ಮಾಡ್ತಾ ಇರ್ತೀವಿ.
ಒನ್ ನಾಲ್ಕು ಸಪ್ಲೈ ಮಾಡ್ತೀರಾ.
ಆಮೇಲೆ ನಾವು ಹೋಗಿ ಅದು ಮಾರ್ಕೊಂಡು ಬರ್ತೀವಿ.
ಹ್ಮ್ ಹ್ಮ್ ಅಂದ್ರೆ ನಿಮ್ದು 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 ಅಂಗಡಿ ಇದೆಯಾ?
ಆ್ಯಕ್ಚುಲಿ ಸೀಸನ್ ಸೀಸನ್ಸಲ್ಲಿ ಫಾರ್ಟಿ ಟು ಫಾರ್ಟಿ ಕೆ Gs ಮಾಡ್ತೀವಿ.
ಹ್ಮ್
ಆದಮೇಲೆ ಸ್ವಲ್ಪ ಕಡಿಮೆನೇ ಇರ್ತೈತೆ, ಒಂದು twenty five to thirty K Gs ಆಗುತ್ತೆ.
ಸೀಸನ್ ಅಲ್ಲಿ ಮಾತ್ರ ನಲ್ವತ್ತರಿಂದ ಐವತ್ತು ಮಾಡ್ತೀರಾ, ಇಲ್ಲ ಅಂದ್ರೆ twenty five to Season ಅಂದ್ರೆ ಯಾವಾಗ?
ನಲ್ವತ್ತರಿಂದ ಐವತ್ತು, twenty five to thirty. ಸೀಸನ್ ಅಂದರೆ ಇವಾಗ ಸ್ವಲ್ಪ ಇವಾಗ ಹಾಲು ಜಾಸ್ತಿ ಬರುತ್ತೆ.
ಹ್ಮ್
ಡಿಸೆಂಬರಿಂದ ಡಿಸೆಂಬರ್ ಜನವರಿ ಫೆಬ್ರವರಿ ಜನವರಿ ಡಿಸೆಂಬರ್ ಜನವರಿ ಫೆಬ್ರವರಿ ಮೂರು ತಿಂಗಳು ಅಷ್ಟೇ.
ಹ್ಮ್ ಡಿಸೆಂಬರ್, ಫೆಬ್ರವರಿ. ಹಾಂ ಹಾಂ ಹಾಂ
ಆಮೇಲೆ ಹಾಲು ಕಡಿಮೆ ಆಗ್ಬಿಡ್ತದೆ.
ಹಾಂ ಹಾಂ
ಆ ಬಿಸ್ನೆಸ್ಸು ಆ ಥರ ಫಾಸ್ಟ್ ಇರಲ್ಲ.
ಹಾಂ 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 ಹಾಲು ಹಾಲು ಹೆಂಗ್ ಬರುತ್ತೋ ಅದ್ರ ಮೇಲೆ ಡಿಪೆಂಡ್.
ನಮ್ಮ ಆ ಥರ ಹಾಲು ಹೆಂಗೆ ಬರುತ್ತೆ ಹಂಗೆ ಬೇಕು.
ಅಂದ್ರೆ ಎಮ್ಮೆ ಹಾಲು ಹಾಲು
ನಾವು ಎಮ್ಮೆ ಹಾಲು, ಬೇರೆ ಯಾವ ಡೈರಿ ಹಾಲು ಯಾವುದು ಯೂಸ್ ಮಾಡೋಂಗಿಲ್ಲ.
ಹಾಂ ಹಾಂ ಹಾಂ
ನಮ್ದು ಹಾಲು ಬಂದ್ಬಿಟ್ಟು ಇಲ್ಲಿ ಅಂದಾಳಿಂದ ಬರುತ್ತೆ, ಅಂದ್ರಾಳು ಬತ್ರಿ ಬರುತ್ತೆ.
ಅಂದ ಹ್ಮ್ ಹ್ಮ್
ಆಮೇಲೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಅಲ್ಕುಂದಿ, ಅಲ್ಕುಂದಿ, ಕೋಳೂರ, ಲಕ್ಷ್ಮೀ ಲಕ್ಷ್ಮೀನಾರಾಯಣ್ ಕ್ಯಾಂಪ್, ಕೋ ಕೋಲಾರ ಅಲ್ಲ, ಕೋಳೂರು, ಕೋಳೂರು ಕ್ರಾಸ್, ಕೋಳೂರು ಇಲ್ಲೇ ಪಕ್ಕದಲ್ಲಿ ಹದಿನೈದು ಕಿಲೋಮೀಟರ್ ಇದೆ, ಅಲ್ಲಿಂದ ಬರುತ್ತೆ ಹಾಲು.
ಅಲ್ಕುಂದ್. ಹ್ಮ್ ಕೋಲಾರ ಅಂದ್ರೆ ಕೋಲಾರ ಅದೈತ ಹತ್ರ. ಹಾಂ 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 ಹಾಂ
ಆಮೇಲೆ ಕೋಳೂರು ಬತ್ರಿಯಲ್ಲಿ ಬರುತ್ತೆ.
ಹಾಂ ಹಾಂ
ಹಲ್ಕುಂದಿ ಮೇನು, ಹಲ್ಕುಂದಿ ಬರ್ತಿದ್ದು. ಆಮೇಲೆ ಇವಾಗ ಸ್ಟಾರ್ಟ್, ಇವಾಗಿಂದ ಒಂದು ಐದು ವರ್ಷ ಆಯಿತು ಇಲ್ಲೇ ಅಂದ್ರಾಳಿಂದ ಬರ್ತದೆ.
ಹಾಂ ಹಾಂ ಸರ್, ನಿಮ್ದೇನಾದ್ರು ಸೈಕಲ್, ಅದೇ ನಾರ್ಮಲ್ ಸೈಕಲ್ ಕೋವಾ ಅಂತಾನೆ ಇದಕ್ಕೆ ಹೆಸರಲ್ವಾ?
ಹ್ಮ್
ನಿಮ್ದೇನಾದ್ರು ಸೈಕಲ್ ಅಲ್ಲಿ ಹಾಕೊಂಡು ಕೋವಾ ಮಾಡ್ತೀರಾ ಇಲ್ಲಿ ಹೆಂಗೆ ಸರ್?
ಎಲ್ಲ ಸೈಕಲ್ ಖೋವಾ ಅಂದ್ರೆ ನಮ್ದು. ನಾವು ಅದಕ್ಕೆ ಒಂದು ಬ್ರ್ಯಾಂಡ್ ಮಾಡಿಬಿಟ್ಟಿದ್ವಿ, ಖೋವಾ ಕಿಂಗ್ ಅಂತ ಹೇಳ್ಬಿಟ್ಟು ಮಾಡಿ, Ballari famous cycle Khova king ಅಂತ ನಮ್ದು ಬ್ರ್ಯಾಂಡ್.
ಹಾಂ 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 ಅಂದ್ರೆ ನಿಮ್ದೇನಾದ್ರು ಅಂಗಡಿ ಅಂದ್ರೆ ಇವಾಗ ಕೋವಾ ನಮ್ಮ ಬೆಂಗಳೂರು ಕಡೆ ಎಲ್ಲ ಎತ್ಕೊಂಡ್ಬಂದ್ ಮಾರ್ತಾರಲ್ಲ, ಆ ಥರ ಏನಾದ್ರು ನೀವು ಪೇಟೆ ಬೀದಿಗೆ ಆ ಥರ ಎಲ್ಲ ಹೋಗಿ ಮಾಡಿದ್ದು?
ಬಾಕ್ಸ್ ಅರ್ಧ ಕೆಜಿ ಬಾಕ್ಸ್. ಹಾಂ ಹಾಂ ಫಸ್ಟ್ ಮಾಡ್ತಿದ್ರು, ಆಚರಣೆ ಮಾಡ್ತಿದ್ರು ನಮ್ಮ ತಾತವರೆಲ್ಲ, ಬೀದಿ ಬೀದಿ ತಿರುಗಿನೇ ಮಾಡ್ತಿದ್ರು.
ಹಾಂ ಹಾಂ
ಇವಾಗ ಒಂದು ಸ್ಟ್ಯಾಂಡ್ ಮಾಡಿಬಿಟ್ಟಿದ್ವಿ, ಹಾ ದೀಪ ಸ್ಟೋರ್, ಬೆಂಗಳೂರು ರೋಡ್ ಮೇಲೆ ದೀಪ ಸ್ಟೋರ್ ಅಂತಿದೆ.
ಸ್ಟ್ಯಾಂಡ್ ಮಾಡಿ ಎಲ್ಲಿರೋದ ಸ್ಟ್ಯಾಂಡು? ಬೆಂಗಳೂರಲ್ಲಿ Deepak store, Bengaluru ರೋಡಲ್ಲಿ ಇರೋದು.
Bengaluru road, Bengaluru road ಇಲ್ಲೇ ಬಳ್ಳಾರಿಯಲ್ಲಿ ಬೆಂಗಳೂರು ರೋಡ್ ದೀಪ ಸ್ಟೋರ್ ಹತ್ರ ನಾವು ಸ್ಟ್ಯಾಂಡ್ ಮಾಡ್ಬಿಟ್ಟಿದ್ದೇವೆ.
ಹಾಂ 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 ಅಂದ್ರೆ ಅಂಗಡಿನಾ ಇಲ್ಲಾಂದ್ರೆ ಫುಟ್ಪಾತ್ ಮೇಲೆ ಸೈಕಲ್ ಅದು ನೋಡ್ಬೋದಾ ನಾವು?
ಅಂಗಡಿ ಇಲ್ಲ, ಬರೀ ಫುಟ್ಪಾತ್ ಮೇಲೆ ಇರ್ತೀವಿ ನಾವು, ಫುಟ್ಪಾತ್ ಮೇಲೆ ಅದು ನೋಡ್ಬೋದು, ಅಲ್ಲಿ ಹೋಗ್ಬೋದು.
ಅಲ್ಲಿ ಅಲ್ಲಿ ಹೋಗ್ಬೋದು. ಇವಾಗ ಇಲ್ಲೂ ಟೇಸ್ಟ್ ಮಾಡ್ತೀನಿ, ಅಲ್ಲೂ ಟೇಸ್ಟ್ ಮಾಡ್ತೀನಿ, ಬೆಂಗಳೂರಲ್ಲೂ ಟೇಸ್ಟ್ ಮಾಡಿ ಏನು ಡಿಫ್ರೆನ್ಸ್ ಅಂತ ಗೊತ್ತಾಗುತ್ತೆ ನೋಡೋಣ ಅಂತ.
ಹಾಂ ಮಾಡೋಣ, ನೋಡೋಣ, ಹೋಗೋಣ, ಏನಿಲ್ಲ.
ಹಾಂ ಸರ್, ಅದು ಎಷ್ಟೊತ್ತಿಗೆ ಓಪನ್ ಅಲ್ಲಿ?
ಏ ಓಪನ್ ಆಗಿ ಹೋಗೋಣಲ್ಲ ಅಣ್ಣ ಅವ್ರು ಇವಾಗ ಹೋಗಿರ್ತಾರೆ, ಹೋಗೋಣ ಬೇಕಂದ್ರೆ ಹೋಗೋಣ.
ಅಲ್ಲಿ ಹೋಗಿರ್ತಾರೆ. ಅದು ತರಿ ತರಿಯಾಗಿ ಸಿಗುತ್ತಲ್ಲ ಸರ್, ಅದೇ ಮಜಾ.
ಹಾಂ
ಅಂದ್ರೆ ಬೆಂಗಳೂರಲ್ಲಿ ತಿನ್ನೋದಕ್ಕೂ ಇಲ್ಲಿಗೂ ವ್ಯತ್ಯಾಸ ಇದೆ.
ಹಾಂ
ಅಂದ್ರೆ ಇವಾಗ ಮಾಡಿದ್ದು ಬಿಸಿ ಬಿಸಿಯಾಗಿ.
ಮಾಡಿದ್ದು ಫ್ರೆಶ್ ಹೆಂಗ್ ಯಾವಾಗಲೂ ಇದೇ ಕ್ವಾಲಿಟಿ ಇರ್ತೈತೆ, ಇದೇ ಮೇಂಟೆನೆನ್ಸ್ ಮಾಡ್ತೀವಿ ನಾವು.
ಹ್ಮ್
ಇವಾಗ ನೋಡಿ, ಏನಂದ್ರೆ ಆಸ್ತಿ ಅಂತಸ್ತು ಎಲ್ಲ ಸೆಕೆಂಡ್ರಿ, ಕ್ವಾಲಿಟಿ ಜನ ನಮಗೆ ನಂಬಿದ್ದಾರೆ, ಆ ಕ್ವಾಲಿಟಿ ಕೊಡ್ಬೇಕಂತೇಳಿ ನಮ್ಗೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್ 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 ಹ್ಮ್
ಕ್ವಾಲಿಟಿ ಮ್ಯಾಟರ್ಸ್ ಫಸ್ಟ್, ಕ್ವಾಲಿಟಿ ಕೊಡ್ಬೇಕಂತೇಳಿ.
ಸ್ವೀಟು ಜಾಸ್ತಿ ಅನ್ನಿಸ್ತಾ ಇಲ್ಲ.
ಸ್ವೀಟ್ ಜಾಸ್ತಿ ಇರಲ್ಲ.
ಕೆಲವೊಮ್ಮೆ ನಾವು ಬೆಂಗಳೂರಲ್ಲೆಲ್ಲ ಟ್ರೈ ಮಾಡಿದ್ರೆ ಒಂದೊಂದು ಸ್ವಲ್ಪ ದಿನ ಅಷ್ಟೇ ಸ್ವೀಟ್ ಜಾಸ್ತಿ ಆಗ್ಬಿಟ್ಟಿರುತ್ತೆ.
ಹಾಂ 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 ಬಿಸಿ ಬಿಸಿ ಅದು.
ಬಟ್ ಇಲ್ಲಿ ಬಿಸಿ ಬಿಸಿಯಾಗಿ ಕೊಟ್ಟಿದ್ದೀರಾ, ಸ್ವೀಟು ಜಾಸ್ತಿ ಅಂತೀರಾ, ಟೇಸ್ಟು ಅಷ್ಟೇ. ಆರಾಮಾಗಿ ಈ ಥರ ನೀವು ಈ ಥರ ಇನ್ನೊಂದು ನಾಲ್ಕು ಕೊಟ್ಟು ತಿನ್ಕೊಬಿಡ್ಬೋದು ನಾನು, ಚೆನ್ನಾಗಿದೆ ಸರ್.
<laughs> ಬರೀ ಎಮ್ಮೆ ಹಾಲು ಯೂಸ್ ಮಾಡೋದು, ಬೇರೆ ಯಾವ್ದು ಹಾಲು ಯೂಸ್ ಮಾಡಂಗಿಲ್ಲ. ಬರೀ ಎಮ್ ಪ್ಯೂರ್ ಎಮ್ಮೆ ಹಾಲು.
ಹಾಂ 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 ಅಂಗಡಿ ಹತ್ರ ಹೋಗೋಣ ಸರ್.
ಹ್ಞೂ, ಅಂಗಡಿ ಹತ್ರ ಹೋಗೋಣ ಬನ್ನಿ.
ಸರ್ ಇದೇನಾ ನಿಮ್ಮ ಅಂಗಡಿ? ಇದೇ ನಿಮ್ಮ ಅಂಗಡಿ. ಇಲ್ಲಿ ಅವಾಗಿಂದನೂ ಅದೇ, ಅಂದ್ರೆ ತಾತನ ಕಾಲದಿಂದ ಇಲ್ಲೇ ಇದೇ ಸೈಕಲ್ ಅಂಗಡಿ ಇಲ್ಲೇ ಹಾಕೊಂಡಿರೋದು. ಯಾವ ಬೀದಿ ಸರ್ ಇದು? ಹಾ ಹಾ ಅಂದ್ರೆ ಬೀದಿ ಬೀದಿ ಫುಲ್ ರೌಂಡ್ ಮಾಡ್ಕೊಂಬಂದು ಇಲ್ಲಿ ಒಂದ್ ಸ್ಟ್ಯಾಂಡ್ ಮಾಡ್ಕೋತಾ ಇದ್ರು. ಹಾ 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 ಯಾವ್ದು ಸರ್ ಇದು? ಬೆಂಗಳೂರು ರೋಡ್ ಬರುತ್ತಾ ಇದು? ಮಾರ್ಕೆಟ್ ಇದು? ಓಕೆ ಸರ್, ಎಷ್ಟು sir gram? Hundred gram fifty rupees, K G four forty. Okay okay ಸರಿ ಸರ್. ಹಂಗಂದ್ರೆ ನಾನು ನಂಗೊಂದು ಕೊಡ್ತೀರಾ ಕೋವಾ? ಅಲ್ಲಿ ಹೆಂಗೋ ಬಿಸಿ ಬಿಸಿ ತಿಂದಿದೆ, ಅಲ್ಲಿ ಇವಾಗ ಎಲ್ಲಿ ಟ್ರೈ ಮಾಡೋಣ ಅಂತ. ಇಂಥ ಸೈಕಲ್ ಕೋವಾನ ತಗೊಂಡಿದ್ದೀನಿ, ಇಲ್ಲಿದೆ. ಅಲ್ಲೂ ಕೂಡ ಟ್ರೈ ಮಾಡಿದ್ದೆ ಬಿಸಿ ಬಿಸಿಯಾಗಿ, ಇವಾಗ ಇಲ್ಲೂ ಕೂಡ ತಗೊಂಡಿದ್ದೀನಿ. ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇರಲ್ಲ. ಬೆಂಗಳೂರಲ್ಲಿ ತುಂಬಾ ಸಾರಿ ಟ್ರೈ ಮಾಡಿದ್ದೀನಿ. ಮೈಕು ಏನೋ ಪ್ರಾಬ್ಲಮ್ ಆಗಿದೆ, ಸೊ ಮೈಕ್ ಇಲ್ಲದೆ ಮಾತಾಡ್ತಾ ಇದ್ದೀನಿ, ನಿಮ್ಗೆ ಕೇಳಿಸ್ತಿದೆಯೋ ಗೊತ್ತಿಲ್ಲ ನನಗೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದ್ರೂ ಈ ಕೋವಾ ಆದಷ್ಟು ನಿಮ್ಗೆ ಇನ್ಫಾರ್ಮೇಶನ್ ತಿಳ್ಕೊಟ್ಟಿದ್ದೀನಿ, ನೆಕ್ಸ್ಟ್ ಟೈಮ್ ಅಲ್ಲ ಇನ್ಫಾರ್ಮೇಶನ್ ತಿಳ್ಕೊಟ್ಟಿದ್ದೀನಿ. ತುಂಬಾ ಜನಕ್ಕೆ ಕೋವಾ ತಿಂತಿದ್ರಿ, ಬಟ್ ಕೋವಾ ಯಾರು ಮಾಡಿದ್ದು ಏನು ಎತ್ತ ಅಂತ ತುಂಬಾ ಜನಕ್ಕೆ ಗೊತ್ತಿರ್ಲಿಲ್ಲ. ಸೊ ಕೋವಾ ಮಾಡಿದವರು ಅವ್ರ ತಾತ ಎಪ್ಪತ್ತಾರು ವರ್ಷಗಳ ಹಿಂದೆ. ಸೊ ತುಂಬಾ ಜನ ತಿಂತಿದ್ರಿ. ಸೊ ಇವಾಗ ಇನ್ಫಾರ್ಮೇಶನ್ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನನಗಂತೂ ಸಖತ್ ಇಷ್ಟ ಆಯ್ತು. ನಿಮ್ಗೂ ಕೂಡ ಏನಾದ್ರು ಬಲ್ಕ್ ಅಲ್ಲಿ ಕೋವಾ ಬೇಕು ಅಂತ ಅಂದ್ರೆ ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಂಗೆ ವಿಡಿಯೋ ಮೇಲೆ ಹಾಕಿರ್ತೀನಿ. ಸೊ ನೀವು ಫೋನ್ ಮಾಡಿ ಆರ್ಡರ್ ಮಾಡ್ಕೋಬಹುದು. ಸೊ ಮೈಕ್ ಇಲ್ಲದೆ ಇರೋದ್ರಿಂದ ಈ ರೇಂಜ್ ಹತ್ರ ಬಂದು ಜೋರಾಗಿ ಕಿರ್ಚ್ಕೊಂಡು ಮಾತಾಡ್ತಾ ಇದ್ದೀನಿ. ಮೈಕ್ ಇದೆ, ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಸೊ ನಿಮ್ ಬೆಂಬಲ ನನಗೆ ತುಂಬಾ ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾಗಿರೋದು ನೀವು ಇಷ್ಟೇ, ಇನ್ಸ್ಟಾಗ್ರಾಮ್ಗೆ ಹೋಗಿ ವಿಡಿಯೋನ ಲೈಕು ಹಂಗೆ ಫಾಲೋ ಮಾಡ್ಬಿಡಿ. ಹಂಗೆ ಯೂಟ್ಯೂಬ್ ಬಂದು ಈ ವಿಡಿಯೋಗೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಬಿಡಿ. ಆದಷ್ಟು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೂ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗ್ಲಿ ಕೋವಾ ಯಾರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು, ಏನು ಎತ್ತ ಎತ್ತ ಅಂತ ಎಲ್ಲ. ನೀವೇನಾದ್ರೂ ಬಳ್ಳಾರಿ ಕಡೆ ಬಂದ್ರೆ ಮಿಸ್ ಮಾಡದೆ ಇಲ್ಲಿ ಬಂದು ಬಿಸಿ ಬಿಸಿ ಕೋವಾನ ಟ್ರೈ ಮಾಡಿ, ಪಕ್ಕ ಇಷ್ಟಪಡ್ತೀರಾ. ಆದಷ್ಟು ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅವ್ರಿಗೂ ಕೂಡ ಗೊತ್ತಾಗ್ಲಿ ಯಾರು ಕೋವಾ ಸ್ಟಾರ್ಟ್ ಮಾಡಿದ್ದು ಏನು ಎತ್ತ ಅಂತ ಎಲ್ಲ. ಸೊ ಇದೇ ತರ ನಿಮ್ ಬೆಂಬಲ ನನಗೆ ಬರ್ತಾ ಇರ್ಲಿ. ಆದಷ್ಟು ಕರ್ನಾಟಕನ ಸುತ್ಕೊಂಡು ಎಲ್ಲೆಲ್ಲಿ ಒಳ್ಳೊಳ್ಳೆ ಫುಡ್ ಎಕ್ಸ್ಪ್ಲೋರ್ ಮಾಡ್ತಾ ಹಿಡನ್ ಜೆಮ್ಸ್ಗಳು ತೋರಿಸ್ತಾ ಸುತ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡ್ತಾ ಇರಿ. ಈಗ ಮುಂದಿನ ಸಿಗೋಣ. ಟಾಟಾ, ಬಾಯ್ ಬಾಯ್.